ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತಿನ ಈ ವಿಡಿಯೋದಲ್ಲಿ Dharmasthala ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಪ್ರಮುಖವಾಗಿ ಬೀದಿ ಹೋರಾಟ ನಡೀತಾ ಇದೆ, ಪ್ರತಿಭಟನೆ ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಜನರ ಒತ್ತಾಯ, ಆಗ್ರಹ, ಆಕ್ರೋಶ ಅಂಥದ್ದೆಲ್ಲವನ್ನೂ ಕೂಡ ನೀವು ಗಮನಿಸ್ತಾ ಇದ್ದೀರಿ. ತುಂಬಾ ಜನರಿಗೆ ಪ್ರಶ್ನೆ ಇರುತ್ತೆ, ಈ ಬೀದಿ ಹೋರಾಟ ಯಾವ ಕಾರಣಕ್ಕಾಗಿ, ಇದರಿಂದ ಆದಂಥ ಪ್ರಯೋಜನ ಏನು, ಯಾವ ಕಾರಣಕ್ಕಾಗಿ ಬೀದಿ ಹೋರಾಟವನ್ನ ಮಾಡಬೇಕು ಎನ್ನುವ ರೀತಿಯಲ್ಲೂ ಕೂಡ ಪ್ರಶ್ನೆಯನ್ನ ಮಾಡ್ತಿದ್ದೀರಿ. ಇವತ್ತಿನ ವಿಡಿಯೋದಲ್ಲಿ ನಾನು ಅತ್ಯಂತ ಸುಸ್ಪಷ್ಟವಾಗಿ ಅದೆಲ್ಲದಕ್ಕೂ ಕೂಡ ಉತ್ತರವನ್ನ ಕೊಡ್ತಾ ಹೋಗ್ತೇನೆ. ಹಾಗೆ ಕಾನೂನು ಹೋರಾಟ ಅಥವಾ ಕಾನೂನು ಸಂಘರ್ಷ ಎಲ್ಲಿವರೆಗೆ ಬಂದಿದೆ ಈ ಪ್ರಕರಣದಲ್ಲಿ, ಹಾಗಾದ್ರೆ ಕಾನೂನು ಹೋರಾಟ ನಡೀತಾ ಇಲ್ವಾ, ಕೋರ್ಟ್ಗೆ ಹೋಗ್ತಾ ಇಲ್ವಾ, ಕೇವಲ ಬೀದಿಯಲ್ಲಿ ಮಾತ್ರ ಪ್ರಶ್ನೆ ಮಾಡಲಾಗ್ತಾ ಇದೆಯಾ, ಅದಕ್ಕೂ ಸ್ಪಷ್ಟವಾದಂಥ ಉತ್ತರವನ್ನ ಕೊಡ್ತೀನಿ. ಜೊತೆಗೆ ನಿಮ್ಮಲ್ಲಿ ತುಂಬಾ ಜನರ ಪ್ರಶ್ನೆ ಏನಪ್ಪಾ ಅಂದ್ರೆ, ಏನ್ ಆಗ್ರಹ ನಿಮ್ದು, ಯಾವ ಕಾರಣಕ್ಕಾಗಿ ಹೋರಾಟ, ಯಾವ ಕಾರಣಕ್ಕಾಗಿ ಪ್ರತಿಭಟನೆ, ಅದಕ್ಕೂ ಸ್ಪಷ್ಟವಾದಂಥ ಉತ್ತರವನ್ನ ನೀವು ಮುಂದೆ ಹಂತ ಹಂತವಾಗಿ ಗಮನಿಸ್ತಾ ಹೋಗಬಹುದು. ಹೋರಾಟದ ಅನಿವಾರ್ಯತೆ ಯಾವ ಕಾರಣಕ್ಕಾಗಿದೆ ಅದು ಕೂಡ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಮೊದಲಿಗೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸದ್ಯದ ಬೆಳವಣಿಗೆಯನ್ನ ಗಮನಿಸುವುದಾದ್ರೆ, Dharmasthala ಭಾಗದಲ್ಲಿ ಪ್ರತಿಭಟನೆಗೆ ಹೋರಾಟಗಾರರು ನಿರ್ಧಾರವನ್ನ ತೆಗೆದುಕೊಂಡಿದ್ರು. ನಾಳೆ ಪ್ರತಿಭಟನೆ ನಡಿಬೇಕಾಗಿತ್ತು, ಆದ್ರೆ ಅಷ್ಟರೊಳಗಾಗಿ ಕೋರ್ಟ್ಗೊಂದು ರಿಟ್ ಅರ್ಜಿಯನ್ನ ಸಲ್ಲಿಸಲಾಗುತ್ತೆ, ಆ ಪ್ರತಿಭಟನೆ ನಡಿಬಾರದು, ತಡೆಯಾಜ್ಞೆಯನ್ನ ನೀಡಬೇಕು ಅಂತ. ಗೊತ್ತಿಲ್ಲ ಯಾವ ಕಾರಣಕ್ಕಾಗಿ ಅಂತ. ಅಂತಿಮವಾಗಿ ಕೋರ್ಟ್ಗೂ ಕೂಡ ಅವರೊಂದಷ್ಟು ವಿಚಾರಗಳಲ್ಲಿ ಮನವರಿಕೆಯನ್ನ ಮಾಡಿಕೊಡ್ತಾರೆ. ಅವರು ಕ್ಷೇತ್ರಕ್ಕೆ ಮುತ್ತಿಗೆ ಹಾಕೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಥವಾ ಕಾನೂನು ಸುವ್ಯವಸ್ಥೆಯನ್ನ ಹದಗೆಡಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ ಅಂತ. ಅದಕ್ಕೆ ಪೂರಕವಾಗಿ ಯಾವುದಾವುದೋ ಒಂದಷ್ಟು ವಾಟ್ಸಪ್ ಸಂದೇಶಗಳನ್ನ ಮುಂದಿಟ್ಟು ತಡೆಯಾಜ್ಞೆಯನ್ನ, ತಾತ್ಕಾಲಿಕ ತಡೆಯಾಜ್ಞೆಯನ್ನ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಸೌಜನ್ಯ ಹೋರಾಟ ಅಂದಾಗ, ಪ್ರತಿಭಟನೆ ಅಂದಾಗ ಅದನ್ನು ತಡೆಯುವಂತಹ ಪ್ರಯತ್ನ ನಿರಂತರವಾಗಿ ಆಗ್ತಾ ಹೋಗ್ತಾ ಇದೆ. ಈ ಈಗ ಕೂಡ ಆ ಪ್ರತಿಭಟನೆ ನಡೆಯುವಂತ ಸಂದರ್ಭದಲ್ಲಿ ಅಂಥದ್ದೊಂದು ಬೆಳವಣಿಗೆ ಆಗಿದೆ. ಅದನ್ನ ಸ್ವಲ್ಪ ಪಕ್ಕಕ್ಕಿಡೋಣ. ನಾನು ಈ ಬೇರೆ ಬೇರೆ ವಿಚಾರಗಳನ್ನ ಪ್ರಸ್ತಾಪ ಮಾಡೋಕ್ಕೂ ಮುನ್ನ ಒಂದಷ್ಟು ಸಂಗತಿಯನ್ನ ನಿಮ್ಮ ಮುಂದೆ ಹಂಚಿಕೊಳ್ಬೇಕು. ಯಾಕಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ನಾನು ನಿರಂತರವಾಗಿ ವರದಿಯನ್ನ ಮಾಡ್ತಾ ಇದ್ದೀನಿ, ಒಂದಷ್ಟು ಆಳ ಅಗಲ ಅದೆಲ್ಲವನ್ನೂ ಕೂಡ ತಿಳ್ಕೊಂಡಿದ್ದೀನಿ. ಅದರ ಆಧಾರದ ಮೇಲೆ ನಾನು ಮಾತಾಡಬಹುದು ಅಂತ ಅಂದ್ಕೊಳ್ತೀನಿ. ಯಾಕಂದ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಜ್ಞಾನ ಇದೆ. ಯಾಕೆ ಈ ಮಾತನ್ನು ಒತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ, ತುಂಬಾ ಜನರಿಗೆ ಈ ಪ್ರಕರಣ ಏನು ಎತ್ತ ಅಂತ ಗೊತ್ತಿಲ್ಲ, ಕೋರ್ಟ್ನ ಪ್ರಕ್ರಿಯೆಗಳು ಏನೇನಾಗಿದೆ ಅನ್ನೋದು ಗೊತ್ತಿಲ್ಲ, ಅಥವಾ ಯಾವ ರೀತಿ ಹೋರಾಟ ನಡೆದಿದೆ, ಯಾವ ರೀತಿ ಪ್ರತಿಭಟನೆ ನಡೆದಿದೆ, ಅದರ ಹಿನ್ನೆಲೆ ಮುನ್ನೆಲೆ ಯಾವುದೂ ಕೂಡ ಗೊತ್ತಿಲ್ಲ. ಎಲ್ಲೋ ಒಂದು ನಾಲ್ಕು ವಿಡಿಯೋ ನೋಡೋದು, ಎಲ್ಲೋ ಒಂದು ನಾಲ್ಕೈದು ಕಡೆ ಒಂದಷ್ಟು ಆರ್ಟಿಕಲ್ಸ್ಗಳನ್ನ ಓದ್ಕೊಳ್ಳೋದು, ಅದರ ಆಧಾರದ ಮೇಲೆ ಮಾತಾಡೋದು, ಪ್ರಕರಣವನ್ನು ದಿಕ್ತಪ್ಪಿಸೋದು ಅಂಥದ್ದೆಲ್ಲವೂ ಕೂಡ ಆಗ್ತಾ ಇದೆ. ಅದಕ್ಕಿಂತ ಮುಂಚೆ ಒಂದಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡೋದಾದ್ರೆ, ಈ ಸೌಜನ್ಯ ಪ್ರಕರಣದಲ್ಲಿ ಈ ಸಮಾಜದ ಜಾಣ ಮೌನ ಯಾವ ಕಾರಣಕ್ಕಾಗಿ ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ. ಈ ಪ್ರಕರಣದಲ್ಲಿ ಮಾತಾಡ್ತಾ ಇರೋರು ಯಾರು ಹೇಳಿ? ಕೇವಲ ಜನಸಾಮಾನ್ಯರು ಮಾತ್ರ. ದೊಡ್ಡ ದೊಡ್ಡ ಸಂಘಟನೆಯವರು ಮಾತಾಡ್ತಾ ಇಲ್ಲ, ಸೆಲೆಬ್ರಿಟಿಗಳು ಅಂತ ಅನ್ಸ್ಕೊಂಡಂಥವ್ರು ಮಾತಾಡ್ತಾ ಇಲ್ಲ, ರಾಜಕಾರಣಿಗಳು ಮಾತಾಡ್ತಾ ಇಲ್ಲ.
ಧ್ವನಿ ಎತ್ತಿ ಹೋರಾಟ ಮಾಡೋದು ಬೇಡ, ಪ್ರತಿಭಟನೆ ಮಾಡೋದು ಬೇಡ, ಅದೇನು ಬೇಡ. ಸೌಜನ್ಯ ವಿಚಾರಕ್ಕೆ ಇಡೀ ಸಾರ್ವಜನಿಕ ವಲಯದಲ್ಲಿ ಒಂದು ಚರ್ಚೆ ಆಗೋ ಸಂದರ್ಭದಲ್ಲಿ ಜಸ್ಟ್ ಒಂದು ಪೋಸ್ಟ್ ಅನ್ನ ಹಾಕಿದ್ರೆ ಸಾಕು, ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಲಿ ಅಂತ. ಆದ್ರೆ ಅಷ್ಟೂ ಧೈರ್ಯ ಯಾವ ಸೆಲೆಬ್ರಿಟಿಗಳಿಗೂ ಯಾರಿಗೂ ಇಲ್ಲ, ಯಾವ ರಾಜಕಾರಣಿಗಳಿಗೂ ಕೂಡ ಇಲ್ಲ. ಯಾವ್ದಾವುದೋ ವಿಚಾರಕ್ಕೆ ಧ್ವನಿ ಎತ್ತಾ ಇರ್ತಾರೆ. ಹಿಂದೂ ಮುಸ್ಲಿಂ ವಿಚಾರ ಬಂದಾಗ ಆಯ್ ನಾ ಮುಂದು ತಾ ಮುಂದು ಅಂತ ಬಂದ್ಬಿಡ್ತಾರೆ, ಅಥವಾ ಇನ್ಯಾವುದೋ ಸಂಗತಿ ಬಂದಾಗ ಓಹೋ ಅಂತ ಓಡಾಡ್ಕೊಂಡು ಬಂದ್ಬಿಡ್ತಾರೆ. ಆದ್ರೆ ಸೌಜನ್ಯ ಅಂತ ಬರ್ತಿದ್ದ ಹಾಗೆ ಯಾಕೋ ಹಿಂದೆ ಸರಿದು ಬಿಡ್ತಾರೆ. ಯಾಕೋ ಏನೋ ಗೊತ್ತಿಲ್ಲ, ಅವ್ರಿಗೆ ಧೈರ್ಯ ಇಲ್ಲ. ನನಗೆ ಅರ್ಥ ಆಗ್ತಿಲ್ಲ, ಯಾವ ಕಾರಣಕ್ಕೆ ಗೊತ್ತಿಲ್ಲ. ಹಾಗೆ ನಿಮ್ಮಲ್ಲಿ ತುಂಬಾ ಜನರ ಪ್ರಶ್ನೆ ಇರುತ್ತೆ, ಯಾವ ಕಾರಣಕ್ಕಾಗಿ ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಾಗ ಮಾತಾಡಬೇಕು, ಬೇರೆ ಬೇರೆ ಇಂಥ ಘಟನೆಗಳೆಲ್ಲವೂ ಕೂಡ ನಡೆದು ಹೋಗ್ಬಿಟ್ಟಿದೆಯಲ್ಲ ಅಂತ. ಹೌದು ಸ್ವಾಮಿ, ಬೇರೆ ಬೇರೆ ಇನ್ಸಿಡೆಂಟ್ಗಳಿಗೆ ನಮ್ಮ ರಾಜ್ಯ ಸಾಕ್ಷಿಯಾಗಿದೆ. ಆದರೆ ಇಡೀ ಜಗತ್ತು ಯಾವುದನ್ನ ಪುಣ್ಯಕ್ಷೇತ್ರ ಅಂತ ಆರಾಧಿಸುತ್ತೋ ಆ ಪುಣ್ಯಕ್ಷೇತ್ರದ ಬುಡದಲ್ಲಿ ಆದಂತಹ ಪ್ರಕರಣ, ಆ ಬುಡದಲ್ಲಿ ಆದಂತಹ ಪ್ರಕರಣಕ್ಕೆ ನ್ಯಾಯ ಸಿಗೋದಿಲ್ಲ ಅಂದಾಗ ಇನ್ಯಾವ ಪ್ರಕರಣಕ್ಕೆ ನ್ಯಾಯ ಸಿಗುತ್ತೆ ಅಂತ ಭರವಸೆನ ಇಟ್ಕೊಳ್ಳೋಕೆ ಸಾಧ್ಯ ನಾವು? ಜೊತೆಗೆ ಇಡೀ ಜಗತ್ತು ಆ ಪುಣ್ಯಕ್ಷೇತ್ರಕ್ಕೆ ಬರುತ್ತೆ. ನಮ್ಮ ನಡುವೆ ಏನಾದ್ರೂ ವ್ಯಾಜ್ಯ ಆದಾಗ, ಗಲಾಟೆ ಆದಾಗ, ರಾಜಕಾರಣಿಗಳ ನಡುವೆ ಏನಾದ್ರೂ ಸಂಘರ್ಷ ಆದಾಗ ಆಣೆ ಪ್ರಮಾಣ ಮತ್ತೊಂದು ಮಗದೊಂದು ಎಲ್ಲದಕ್ಕೂ ಕೂಡ ಪುಣ್ಯಕ್ಷೇತ್ರಕ್ಕೆ ಹೋಗ್ತಾರೆ. ಅಂತ ಪುಣ್ಯಕ್ಷೇತ್ರದ ಬುಡದಲ್ಲಿ ಓರ್ವ ಹೆಣ್ಣು ಮಗಳನ್ನ ಅತ್ಯಂತ ಭೀಕರವಾಗಿ ಪ್ರಾಣವನ್ನ ತೆಗೆದಾಗ ನಾವು ಪ್ರಶ್ನೆ ಮಾಡಬಾರ್ದ ಸ್ವಾಮಿ? ಒಂದು. ಮತ್ತೊಂದು ಹನ್ನೆರಡರಿಂದ ಹದಿಮೂರು ವರ್ಷ ಆಯಿತು ಅನ್ನೋದು ಒಂದು. ಜೊತೆಗೆ ನಾವು ಬೇರೆ ಬೇರೆ ಪ್ರಕರಣಗಳು ನಮ್ಮ ರಾಜ್ಯದಲ್ಲಿ ನೋಡಿದ್ದೇವೆ. ಆದ್ರೆ ನಾನು ಪತ್ರಿಕೋದ್ಯಮಕ್ಕೆ ಬಂದು ಬಹಳ ವರ್ಷಗಳಾಯ್ತು, ಇಂತಹ ಭೀಕರ ಪ್ರಕರಣವನ್ನ ನಾನು ನೋಡಿಲ್ಲ. ಅಂದ್ರೆ ಸೌಜನ್ಯಗಳನ್ನ ಕೊಂದಲ್ ಕೊಂದ್ರಲ್ಲ, ಅವರಿಗೂ ಸೌಜನ್ಯಗೂ ಯಾವ ರೀತಿ ಸಂಬಂಧವೂ ಕೂಡ ಇಲ್ಲ. ಅವ್ರ ನಡುವೆ ಆಕೆಗೇನು ಗಲಾಟೆ ಆಗಿಲ್ಲ, ಸಂಘರ್ಷ ಅಂತದ್ದೇನೂ ಕೂಡ ಆಗಿಲ್ಲ. ಆದರೂ ಕೂಡ ಆ ಅಮಾಯಕ ಹೆಣ್ಣುಮಗಳನ್ನ ಹೊತ್ಕೊಂಡೋಗಿ ಅತ್ಯಂತ ಕೆಟ್ಟದಾಗಿ ಆಕೆಯನ್ನ ಬಳಸಿಕೊಂಡು ಆಕೆಯ ಪ್ರಾಣವನ್ನ ತೆಗೆದು ಅದಾದ ನಂತರ ಒಂದು ಕಡೆ ಬಿಸಾಕು ಹೋಗಿಬಿಡುತ್ತಾರೆ. ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಎಲ್ಲವನ್ನು ಕೂಡ ನೋಡ್ತಾ ಇದ್ರೆ ಆಕೆಯ ದೇಹದ ಮೇಲೆ ಆದಂತ ಆ ನೋವಿದೆಯಲ್ಲ, ಅದೆಲ್ಲವೂ ಕೂಡ ನಮಗೆ ಅರ್ಥ ಆಗುತ್ತೆ. ಆಕೆಯ ದೇಹ ಒಂದು ಅರ್ಥದಲ್ಲಿ ನಜ್ಜುಗುಜ್ಜಾಗಿ ಹೋಗಿಬಿಟ್ಟಿದೆ. ಇಂತಹ ಭೀಕರವಾಗಿ ಇಂಥ ಒಂದು ಘಟನೆ ನಡೆದಾಗ ನಾವ್ಯಾರು ಕೂಡ ಪ್ರಶ್ನೆ ಮಾಡಬಾರ್ದ, ಮಾತಾಡಬಾರ್ದ? ಮಾತಾಡ್ಲೇಬೇಕಾಗತ್ತೆ. ಆದರೂ ಕೂಡ ನಮ್ಮ ಸಮಾಜದ್ದು ಜಾಣ ಮೌನ. ಹೀಗೇ ಜಾಣ ಮೌನವನ್ನು ವಹಿಸ್ತಾ ಇರಿ. ಇವತ್ತಲ್ಲಿ ಸೌಜನ್ಯ ಕುಟುಂಬಕ್ಕಾದಂಥ ಅನ್ಯಾಯ ನಾಳೆ ನಿಮ್ಮ ಮನೆಯ ಬುಡಕ್ಕೂ ಬರಬಹುದು. ಆಗ ನಿಮ್ಮ ಪರವಾಗಿ ಧ್ವನಿ ಎತ್ತುವಂಥವ್ರು ಯಾರೂ ಕೂಡ ಇರೋದಿಲ್ಲ. ಆಗಲೂ ಕೂಡ ಈ ಸಮಾಜ ಜಾಣ ಮೌನವನ್ನು ವಹಿಸಿ ಬಿಡುತ್ತೆ. ನಮ್ಮ ಸಮಾಜ ಎದ್ದು ನಿಂತಾಗ, ಗಟ್ಟಿಯಾಗಿ ಧ್ವನಿ ಎತ್ತಾಗ ಮಾತ್ರ ನಮಗೆ ನ್ಯಾಯ ಸಿಗೋದಕ್ಕೆ ಸಾಧ್ಯ. ಇಲ್ಲ ಅಂತಾದ್ರೆ ಯಾವ ಪ್ರಕರಣದಲ್ಲೂ ಕೂಡ ಸಿಗೋದಕ್ಕೆ ಸಾಧ್ಯ ಇಲ್ಲ. ಇಲ್ಲೂ ಕೂಡ ಹಾಗೆ ಆಗ್ತಾ ಇದೆ. ಹಾಗೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಯಾಕೋ ಏನೋ ಗೊತ್ತಿಲ್ಲ, ಸೌಜನ್ಯ ಅಂತಿದ್ದ ಹಾಗೆ ಒಂದಷ್ಟು ಜನ ದಿಢೀರಂತೂ ದುತ್ತಂತ ಎದ್ದು ನಿಂತ್ಕೊಂಡು ಬಿಡ್ತಾರೆ. ಅಲ್ಲಿ ಜಾತಿ, ಧರ್ಮ, ದೇವರು ಅದೆಲ್ಲವನ್ನು ಕೂಡ ಮುಂದೆ ಇಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ.
ಸೌಜನ್ಯ ಕುಟುಂಬವನ್ನ ಅತ್ಯಂತ ಕೆಟ್ಟದಾಗಿ ನಿಂದಿಸೋಕೆ ಶುರು ಮಾಡ್ಕೊಂಡ್ಬಿಡ್ತಾರೆ, ಹೋರಾಟಗಾರರನ್ನ ಕೆಟ್ಟದಾಗಿ ನಿಂದಿಸೋಕೆ ಶುರು ಮಾಡ್ಕೊಂಡ್ಬಿಡ್ತಾರೆ, ಒಂದಷ್ಟು ಜನರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕೋಕೆ ಶುರು ಮಾಡ್ಕೊಳ್ತಾರೆ, ಮಾನಸಿಕವಾಗಿ ಹಿಂಸೆಯನ್ನ ಅನುಭವಿಸುವ ರೀತಿಯಲ್ಲಿ ಮಾಡಿಬಿಡ್ತಾರೆ. ಯಾವ ಕಾರಣಕ್ಕಾಗಿ ಗೊತ್ತಿಲ್ಲ, ಯಾರ ರಕ್ಷಣೆಗೆ ಹೊರಟಿದ್ದಾರೆ ಅದು ಕೂಡ ಅರ್ಥ ಆಗ್ತಾ ಇಲ್ಲ, ಅವರ ಹಿಂದಿನ ಉದ್ದೇಶ ಏನು ಅದು ಕೂಡ ಗೊತ್ತಾಗ್ತಾ ಇಲ್ಲ. ಇಷ್ಟು ದಿನಗಳ ಕಾಲ ಸೌಜನ್ಯ ಬಗ್ಗೆ ಮಾತಾಡಿರೋದಿಲ್ಲ, ಅಥವಾ ಯಾವ ಹೆಣ್ಣು ಮಕ್ಕಳಿಗೂ ನ್ಯಾಯ ಸಿಗ್ಲಿ ಅಂತ ಮಾತಾಡಿರೋದಿಲ್ಲ. ಆದ್ರೆ ಈಗ ದಿಢೀರಂತ ದುತ್ತಂತ ಎದ್ದು ಬಂದ್ಬಿಡ್ತಾರೆ, ಏನೋ ದೇಹದ ಒಳಗಡೆ ಆಹ್ವಾನ ಆದ ರೀತಿಯಲ್ಲಿ. ಓ, ನಮ್ಮ ಧರ್ಮಕ್ಕೆ ಹಂಗಾಗ್ತಿದೆ, ನಮ್ಮ ಇದಕ್ಕೆ ಹಂಗಾಗ್ತಿದೆ, ಹಾಗೆ ಹೀಗೆ, ನಮ್ಮ ದೇವರಿಗೆ ಅನ್ಯಾಯ ಮಾಡ್ತಿದ್ದಾರೆ, ಹಾಗೆ ಹೀಗೆ ಅಂತ. ಏನೂ ಅರ್ಥ ಆಗ್ತಿಲ್ಲ. ಓರ್ವ ಮನುಷ್ಯನ ಪ್ರಾಣಕ್ಕಿಂತ ಇನ್ನೊಂದು ಮಗದೊಂದು ಅವರೆಲ್ಲರಿಗೂ ಕೂಡ ಮುಖ್ಯ ಆಗಿದೆ. ನಾನಿಲ್ಲಿ ಟೀಕೆ ಮತ್ತೊಂದು ಮಾಡೋದಕ್ಕೆ ಹೋಗೋದಿಲ್ಲ, ಯಾಕೋ ಮಾತಾಡಬೇಕು ಅನಿಸ್ತು, ಆ ಕಾರಣಕ್ಕಾಗಿ ಮಾತಾಡ್ತಾ ಇದ್ದೀನಿ. ಹಾಗೆ ಇನ್ನೊಂದು ವಿಚಾರ ಅಂದ್ರೆ, ಈ ಸೌಜನ್ಯ ಪ್ರಕರಣ ಬಂದಾಗಲೆಲ್ಲ ಅದು ಹೇಗೇಗೋ ಹೋಗಿ ದಾರಿ ತಪ್ಪೋದಕ್ಕೆ ಶುರುವಾಗ್ಬಿಡುತ್ತೆ, ಏನೇನೋ ಆಗ್ಬಿಡುತ್ತೆ. ಪರಸ್ಪರ ವೈಯಕ್ತಿಕ ಟೀಕೆ ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಶುರುವಾಗ್ಬಿಡುತ್ತೆ. ಆ ಸೌಜನ್ಯ ಎನ್ನುವಂಥ ಹೆಣ್ಮಗಳನ್ನ ಮರ್ತು ಬಿಡ್ತಾರೆ ಅಥವಾ ಆಕೆಯನ್ನ ಬದಿಗಿಟ್ಟು ಬಿಡ್ತಾರೆ. ಅದ್ರ ಆಚೆಗೆ ಬರೀ ವೈಯಕ್ತಿಕವಾದಂಥ ಟೀಕೆ, ಅವರ ನಡುವೆ ಏನೋ ಗಲಾಟೆ, ಇನ್ನೊಂದು ಮಗದೊಂದು ಅದೆಲ್ಲವೂ ಕೂಡ ಶುರುವಾಗ್ಬಿಡುತ್ತೆ. ಯಾಕೋ ಏನೋ ಗೊತ್ತಿಲ್ಲ. ಈಗ ಬರ್ತೀನಿ ಈಗ ಪ್ರಮುಖವಾದಂಥ ವಿಚಾರ, ಯಾವ ಕಾರಣಕ್ಕಾಗಿ ಬೀದಿ ಹೋರಾಟ, ಬೀದಿ ಹೋರಾಟದಿಂದ ಆಗಿದ್ದಾದ್ರೂ ಏನು ಅಂತ. ಬಂಧುಗಳೇ, ಕೋರ್ಟ್ ತೀರ್ಪನ್ನ ಕೊಡುವಂತಹ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ, ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳಿ. ಹಾಗೆ ಒಂದು ಅಕ್ವಿಟಲ್ ಕಮಿಟಿ, ಖುಲಾಸೆ ಸಮಿತಿಯನ್ನ ರಚನೆ ಮಾಡಿ ಯಾವ್ಯಾವ ಅಧಿಕಾರಿಗಳು ಈ ಪ್ರಕರಣವನ್ನ ದಿಕ್ಕು ತಪ್ಪಿಸಿದ್ದಾರೆ, ಪ್ರಕರಣವನ್ನ ಹಾಳುಗೆಡವಿದ್ದಾರೆ, ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗದಂತೆ ಮಾಡಿದ್ದಾರೆ, ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅಂತ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ. ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ, ಕೇಳಿಸ್ಕೊಳ್ಳಿ. ನೀವು ಬೇರೆ ಬೇರೆ ಕಡೆಗಳಲ್ಲಿ ಯಾವ್ದಾವ್ದೋ ವಿಚಾರವನ್ನ ತಲೆಗೆ ಹಾಕೊಂಡು ಹಂಗೆ ಹಿಂಗೆ ಅಂತ ಯೋಚನೆ ಮಾಡ್ತಿರ್ತೀರಿ, ಸ್ಪಷ್ಟವಾಗಿ ಕೇಳಿಸ್ಕೊಳ್ಳಿ. ಸಂತೋಷ್ ರಾವ್ ನಿರಪರಾಧಿ ಅಂತ ಎರಡೆರಡು ಕೋರ್ಟಿನಿಂದ ತೀರ್ಪು ಬಂದಿದೆ. ಹೈಕೋರ್ಟ್ನಿಂದಲೂ ಇತ್ತೀಚೆಗೆ ಬಹಳ ಸ್ಪಷ್ಟವಾದಂತ ತೀರ್ಪು ಬಂದಿದೆ. ಕೆಳ ಹಂತದ ನ್ಯಾಯಾಲಯ ತೀರ್ಪನ್ನು ಎತ್ತಿ ಹಿಡಿದಿದೆ, ಹೌದು ಸಂತೋಷ್ ರಾವ್ ನಿರಪರಾಧಿ ಅಂತ. ಒಂದಷ್ಟು ಜನ ವಾದ ಮಾಡ್ತಿದ್ದೀರಲ್ಲ, ಕೋರ್ಟ್ಗಿಂತಲೂ ಮಿಗಿಲಾಗಿ ಸಂತೋಷ್ ರಾವ್ನೇ ಅಪರಾಧಿ, ಸಂತೋಷ್ ರಾವೇ ಹಾಗೆ ಮಾಡ್ದ ಹೀಗೆ ಮಾಡ್ದ ಅಂತ. ನೀವೆಲ್ಲ ಯಾವಾಗ ಕೋರ್ಟ್ಗಿಂತಲೂ ದೊಡ್ಡವರಾದ್ರೂ ಗೊತ್ತಿಲ್ಲ. ಹನ್ನೆರಡು ಹದಿಮೂರು ವರ್ಷಗಳ ಕಾಲದ ಕಾನೂನು ಸಂಘರ್ಷ ಇದು. ನೀವು ಒಂದು ನಾಲ್ಕು ದಿನ ಸ್ಟಡಿ ಮಾಡೋದಂತೆ ಇಲ್ಲ ಸಂತೋಷ್ ರಾವ್ನೇ ಅಪರಾಧಿ ಅಂತ ನೀವೆಲ್ಲರೂ ಕೂಡ ತೀರ್ಮಾನ ತಗೊಂಡು ಬಿಡೋದು, ಅದು ಇದು ವಿಚಾರವನ್ನ ಜನರ ಮುಂದಿಟ್ಟು ಹಾಗೆ ಹೀಗೆ ಅಂದು ಬಿಡೋದು. ಆದ್ರೆ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ, ಹೌದಪ್ಪ ಸಂತೋಷ್ ರಾವ್ನೇ ಅಪರಾಧಿ ಅಂತ ಆಗಿದ್ರೆ ಸಿ ಬಿ I ಅಧಿಕಾರಿಗಳಿಗೆ ಇನ್ನೂ ಬೇಕಾದಷ್ಟು ಅವಕಾಶ ಇತ್ತು ಕಾನೂನು ರೀತಿಯಲ್ಲಿ, ಯಾಕೆ ಅವರು ಅದನ್ನು ಬಳಸ್ಕೊಳ್ಳಿಲ್ಲ? ಯಾಕೆ ಹೇಳಿ? ಸಂತೋಷ್ ರಾವ್ ವಿರುದ್ಧ ಯಾವುದೇ ಸಾಕ್ಷಿ ಇಲ್ಲ, ಯಾವುದೇ ಸಾಕ್ಷಿ ಇಲ್ಲ. ಆ ಕಾರಣಕ್ಕಾಗಿ ಇನ್ನು ಕೋರ್ಟ್ ಬಹಳ ಸ್ಪಷ್ಟವಾಗಿ ಆಗ್ಲಿಂದ ಹೇಳ್ತಾ ಇದ್ದೀನಿ ನಾನು, ಬರೀ ನಿರಪರಾಧಿ ಅಂತ ತೀರ್ಪು ಕೊಡೋದು ಮಾತ್ರ ಅಲ್ಲ, ಈ ಪ್ರಕರಣವನ್ನ ದಿಕ್ಕು ತಪ್ಪಿಸಿದ್ದಾರೆ ಅಂತ ಕೋರ್ಟ್ ಹೇಳಿದೆ, ಈ ಪ್ರಕರಣವನ್ನ ಹಳ್ಳೆ ಹಿಡಿಸಿದ್ದಾರೆ ಅಂತ ಹೇಳಿದೆ. ಆ ಕಾರಣಕ್ಕಾಗಿಯೇ ಅಕ್ವಿಟಲ್ ಕಮಿಟಿಯನ್ನ ರಚನೆ ಮಾಡಿ ಅಂತ ಕೋರ್ಟ್ ಹೇಳಿದೆ. ಈಗ ನಮ್ಮೆಲ್ಲರ ಆಗ್ರಹ, ಹೋರಾಟಗಾರರ ಆಗ್ರಹ, ಬೀದಿ ಹೋರಾಟದ ಉದ್ದೇಶ ಅಕ್ವಿಟಲ್ ಕಮಿಟಿಯನ್ನ ರಚನೆ ಮಾಡಬೇಕು. ಅದರ ಜವಾಬ್ದಾರಿ ಯಾರ ಕೈಯಲ್ಲಿರುತ್ತೆ? ರಾಜ್ಯ ಸರ್ಕಾರದ ಕೈಯಲ್ಲಿರುತ್ತೆ.
ಆ ಕಾರಣಕ್ಕಾಗಿ ಹೋರಾಟ ನಡೀತಾ ಇರೋದು, ರಾಜ್ಯ ಸರ್ಕಾರದ ಬಳಿ ಕೇಳ್ಕೊಳ್ತಾ ಇರೋದು, ರಾಜ್ಯ ಸರ್ಕಾರದ ಬಳಿ ಒಂದು ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇರೋದು, ಸ್ವಾಮಿ ದಯವಿಟ್ಟು ಅಕ್ವಿಟಲ್ ಕಮಿಟಿ ರಚನೆ ಮಾಡಿ. ಅಕ್ವಿಟಲ್ ಕಮಿಟಿ ರಚನೆ ಮಾಡಿದ್ರೆ ಏನಾಗುತ್ತೆ? ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಿಚಾರಗಳು ಹೊರಗಡೆ ಬರೋದಕ್ಕೆ ಶುರುವಾಗುತ್ತೆ. ಯಾಕೆ ಹೇಳಿ? ತನಿಖಾಧಿಕಾರಿಗಳಿಂದ ಹಿಡಿದು ವೈದ್ಯಾಧಿಕಾರಿಗಳಿಂದ ಹಿಡಿದು ಆ ಸಂದರ್ಭದಲ್ಲಿ ಯಾವ್ಯಾವ ಅಧಿಕಾರಿಗಳಿದ್ರು ಅವರೆಲ್ಲರೂ ಕೂಡ ಈ ಅಕ್ವಿಟಲ್ ಕಮಿಟಿಯ ಮುಂದೆ ಹೋಗಿ ನಿಂತ್ಕೊಳ್ಬೇಕಾಗತ್ತೆ. ಯಾವ ಕಾರಣಕ್ಕಾಗಿ ಪ್ರಕರಣದ ದಿಕ್ಕು ತಪ್ಪಿಸಿದ್ವಿ? ಯಾರದ್ದಾದ್ರೂ ಒತ್ತಡ ಇತ್ತಾ? ಬೇಜವಾಬ್ದಾರಿತನವ, ಅನನುಭವವ, ಅಂದ್ರೆ ಅನುಭವ ಇರ್ಲಿಲ್ವಾ, ಅಥವಾ ಯಾವ್ದಾದ್ರು ತರಾತುರಿಯ ಕಾರಣಕ್ಕಾಗಿಯ, ಯಾವ ಕಾರಣಕ್ಕಾಗಿಯ, ಎಲ್ಲವನ್ನು ಕೂಡ ಬಹಳ ಸ್ಪಷ್ಟವಾಗಿ ಬಾಯಿ ಬಿಡಬೇಕಾಗತ್ತೆ. ಆಗ ನಮಗೊಂದಷ್ಟು ಕ್ಲಾರಿಟಿ ಸಿಗತ್ತೆ, ಇದ್ರ ಹಿಂದೆ ಯಾರಿದ್ದಾರೆ, ಯಾರು ದಿಕ್ಕು ತಪ್ಪಿಸಿರಬಹುದು, ಅಥವಾ ಅಧಿಕಾರಿಗಳ ಬೇಜವಾಬ್ದಾರಿತನವ, ಅಥವಾ ಅದು ಅಧಿಕಾರಿಗಳಿಗೆ ಏನಾದ್ರೂ ಆಗಬಿಟ್ಟಿತ್ತ ಆ ಸಂದರ್ಭದಲ್ಲಿ, ಎಲ್ಲವೂ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಆ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಂಡ್ರು ಅಂತಾದ್ರೆ ಮುಂದಿನ ಕಾನೂನು ಸಂಘರ್ಷಕ್ಕೆ ಬಹಳ ದೊಡ್ಡ ಮಟ್ಟಿಗೆ ಸಹಾಯ ಆಗತ್ತೆ. ನೀವು ಕೋರ್ಟ್ಗೆ ಹೋಗಿ ಕೋರ್ಟ್ಗೆ ಹೋಗಿ ನೀವು ಹಂಗ್ ಮಾಡಿ ಹಿಂಗ್ ಮಾಡಿ ಹಂಗಾಗಲ್ಲ. ಇಲ್ಲಿ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಕ್ವಿಟಲ್ ಕಮಿಟಿ ಮುಂದೆ ಅಧಿಕಾರಿಗಳು ಯಾವ್ದಾದ್ರು ವಿಚಾರವನ್ನ ಬಾಯ್ಬಿಟ್ರೆ ಅಥವಾ ಯಾವ್ದಾದ್ರು ವಿಚಾರ ಹೊರಗಡೆ ಬಂದ್ರೆ ಮುಂದೆ ಮರು ತನಿಖೆಗೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೆ ಒಂದು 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 ಗಟ್ಟಿ ಗ್ರೌಂಡ್ ಸಿಕ್ಕಂಗ ಆಗ್ಬಿಡುತ್ತೆ. ಹೋರಾಟದ ಉದ್ದೇಶ ಹೇಳಿ ಉದ್ದೇಶ ಏನ್ ಹೇಳಿ? ಅಕ್ವಿಟಲ್ ಕಮಿಟಿ ರಚನೆ. ಬೀದಿ ಹೋರಾಟದಿಂದ ಸಿಕ್ಕಿದ್ದೇನು? ಇಡೀ ರಾಜ್ಯಾದ್ಯಂತ ಪ್ರಕರಣ ಜೀವಂತವಾಗಿದೆ, ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಬಂದಂಗಾಗತ್ತೆ. ರಾಜ್ಯ ಸರ್ಕಾರ ಅಕ್ವಿಟಲ್ ಕಮಿಟಿ ರಚನೆ ಮಾಡುವ ಕುರಿತಾಗಿ ಸ್ವಲ್ಪ ಮಟ್ಟಿಗೆ ಯೋಚನೆ ಮಾಡಬಹುದು. ಸದ್ಯ ಈ ಬೀದಿ ಹೋರಾಟದ ಕಾರಣಕ್ಕಾಗಿಯೇ, ನಿರಂತರವಾಗಿ ಪ್ರತಿಭಟನೆ ಮಾಡ್ತಿರುವ ಕಾರಣಕ್ಕಾಗಿಯೇ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ಜನರಿಗೆ ಪ್ರಕರಣದ ತೀವ್ರತೆ ಏನು ಅಂತ ಅರ್ಥ ಆಗ್ತಿದೆ. ಜನ ಮುಂದಿನ ದಿನಗಳಲ್ಲಿ ಯಾವ್ದಾದ್ರು ಪ್ರಕರಣದಲ್ಲಿ ಧ್ವನಿ ಎತ್ತೋದಿಕ್ಕೆ ಅವರಿಗೊಂದು ಧೈರ್ಯ ಬರ್ತಾ ಇದೆ. ಇದೆಲ್ಲವನ್ನು ಕೂಡ ಬದಿಗಿಟ್ರಿ ಒಂದಷ್ಟು ಜನ, ಯಾಕೆ ಹೋರಾಟ, ಯಾಕೆ ಪ್ರತಿಭಟನೆ, ನಮ್ಮ ತರನೇ ಮನೇಲೂ ನೀವು ಬೆಡ್ಶೀಟ್ ಹೊತ್ಕೊಂಡು ಮಲ್ಕೋಬಿಡಿ, ಯಾಕೆ ಮಾತಾಡ್ತೀರಿ ಅಂತ ಕೇಳ್ತೀರಿ. ಏನ್ ಹೇಳ್ಬೇಕು, ನಾನು ಯಾರನ್ನೂ ವೈಯಕ್ತಿಕವಾದಂಥ ಟೀಕೆ ಮಾಡ್ತಾ ಇಲ್ಲ. ವೈಯಕ್ತಿಕವಾಗಿ ಟೀಕೆ ಮಾಡುವಂಥ ಪತ್ರಿಕೋದ್ಯಮವೂ ನಮ್ಮದಲ್ಲ. ಆ ಕಾರಣಕ್ಕಾಗಿ ನಾನು ವೈಯಕ್ತಿಕ ಟೀಕೆ ಅಲ್ಲ ಇದು, ಆದರೆ ಜನರಲ್ ಆಗಿ ಹೇಳ್ತಾ ಇರೋದು. ನೀವು ಪ್ರತಿಭಟನೆ ಮಾಡಬೇಡಿ, ಹೋರಾಟ ಮಾಡಬೇಡಿ, ಹಂಗ್ ಮಾಡಿ ಹಿಂಗ್ ಮಾಡಿ ಅಂತಿರಲ್ಲ, ಆ ಕಾರಣಕ್ಕಾಗಿ ಹೇಳ್ತಾ ಇರೋದು. ನಮಗೆ ನಮ್ಮ ಸಂವಿಧಾನವೇ ಅವಕಾಶ ಕೊಟ್ಟಿದ್ದಾರೆ ಈ ಪ್ರತಿಭಟನೆ ಮಾಡೋದಕ್ಕೆ, ಹೋರಾಟವನ್ನ ಮಾಡೋದಕ್ಕೆ, ಧ್ವನಿ ಎತ್ತೋದಕ್ಕೆ. ಅದನ್ನ ನಾವೆಲ್ಲರೂ ಕೂಡ ಬಳಸ್ಕೊಳ್ಬಹುದು. ನೀವು ಹೋರಾಟ ಮಾಡಬೇಡಿ, ಪ್ರತಿಭಟನೆ ಮಾಡಬೇಡಿ ಅನ್ನೋದಕ್ಕೆ ನೀವು ಯಾರೂ ಅಲ್ಲ, ನಿಮ್ಗೆ ಯಾವ ಹಕ್ಕು ಇಲ್ಲ. ನೀವೇನು ಸೌಜನ್ಯ ಕುಟುಂಬಸ್ಥರ? ಸೌಜನ್ಯಗಳನ್ನ ಹೆತ್ತು ಹೊತ್ತು ಸಾಕಿ ಬೆಳೆಸಿದ್ರ? ಹಾಗೇನಾದ್ರೂ ಆಗಿದ್ರೆ ನಿಮ್ಮ ಮಾತು ಕೇಳ್ಬಹುದು ಅನ್ಬೋದಿತ್ತು. ನಿಮಗೇನೂ ಗೊತ್ತಿಲ್ಲ. ನಿನ್ನೆ ಮೊನ್ನೆ ಬಂದ್ರೆ ದಿಢೀರ್ ಏ ಹೋರಾಟ ಮಾಡಬೇಡಿ, ಪ್ರತಿಭಟನೆ ಮಾಡಬೇಡಿ ಅಂತ ಬಾಯಿ ಬಡ್ಕೊಳ್ಳೋಕೆ ಶುರು ಮಾಡ್ಕೊಂಡಿದ್ದೀರಿ. ನಿಮ್ಮ ಹಿಂದಿನ ಉದ್ದೇಶ ಏನೋ ಗೊತ್ತಾಗ್ತಾ ಇಲ್ಲ. ಇದೊಂದು. ಮತ್ತೊಂದು, ಕಾನೂನು ರೀತಿಯಲ್ಲಿ ಏನಾದರೂ ಬೆಳವಣಿಗೆ ಆಗ್ತಾ ಇದೆಯಾ? ತುಂಬಾ ಜನರ ಪ್ರಶ್ನೆ. ನೀವು ಕೋರ್ಟ್ಗೆ ಹೋಗ್ಬೋದಲ್ಲ, ಕೋರ್ಟ್ಗೆ ಹೋಗ್ಬೋದಲ್ಲ, ಅದಕ್ಕೂ ಹೇಳ್ತೀನಿ ಕೇಳಿ.
ತೀರ್ಪು ಬಂದಿದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಜೂನ್ರ ಸಂದರ್ಭದಲ್ಲಿ ಸಂತೋಷ್ ರಾವ್ ನಿರಪರಾಧಿ ಅಂತ ತೀರ್ಪು ಬರುತ್ತೆ. ಅದಾದ ಬಳಿಕ ಸೌಜನ್ಯ ಕುಟುಂಬಸ್ಥರು ಹೈಕೋರ್ಟ್ಗೆ ಮರು ತನಿಖೆಗೋಸ್ಕರ ಅರ್ಜಿಯನ್ನ ಹಾಕ್ತಾರೆ. ಹೈಕೋರ್ಟ್ ಬೇರೆ ಬೇರೆ ಕಾರಣಗಳಿಗೋಸ್ಕರ ಅದನ್ನ ರಿಜೆಕ್ಟ್ ಮಾಡುತ್ತೆ. ಹೈಕೋರ್ಟ್ನ ತೀರ್ಪು ಬಂದಿದ್ದು ಕೂಡ ಒಂದು ನಾಲ್ಕೈದು ತಿಂಗಳೇನೋ ಆಗಿರ್ಬೋದೇನೋ, ಇಲ್ಲಾಂದ್ರೆ ಒಂದು ಆರು ತಿಂಗಳು ಆಗಿರ್ಬೋದೇನೋ. ಓಕೆ, ಈಗ ಮೊದಲು ತೀರ್ಪು ಬಂದಿದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ, ಅದಾದ ಬಳಿಕ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೈಕೋರ್ಟ್ಗೆ ಹೋಗಿ ಆಗಿದೆ. ಅಲ್ಲಿಗೆ ಎರಡು ಕೋರ್ಟ್ ಕ್ಲಿಯರ್ ಆಗಿದೆ. ಮುಂದಿರುವಂತ ಅವಕಾಶ ಯಾವ್ದು ಹೇಳಿ? Supreme court. Supreme ಕೋರ್ಟ್ಗೆ ಹೋಗೋದು ಅಂದ್ರೆ ಸುಖಾ ಸುಮ್ಮನೆ ಹೋಗೋದಲ್ಲ, ಅದು ಯಾವುದೋ ಪಂಚಾಯತಿ ಕಟ್ಟೆ ಅಲ್ಲ. ಸಾಕ್ಷಿ ಇದ್ರೆ ತಗೊಂಡೋಗಿ ತೋರಿಸಿ, ಯಾವುದೋ ಸಣ್ಣ ಪುಟ್ಟ ಸಾಕ್ಷಿಯನ್ನು ಸಂಗ್ರಹಿಸ್ಕೊಂಡು ನೋಡಿ ಸ್ವಾಮಿ ಅಂತ ತಗೊಂಡೋಗಿ ಕೊಡೋದಕ್ಕೆ ಅದು ಪಂಚಾಯತಿ ಕಟ್ಟೆ ಅಲ್ಲ. ಸುಪ್ರೀಂ ಕೋರ್ಟ್ಗೆ ಹೋಗುವಾಗ ಸಾಕ್ಷಿಯ ಜೊತೆ ಜೊತೆಗೆ ಅದಕ್ಕೆ ಆದಂತ ಸಿದ್ಧತೆ ಬೇಕಾಗತ್ತೆ, ಅದಕ್ಕೆ ಆದಂತ ತಯಾರಿ ಬೇಕಾಗತ್ತೆ. ಯಾಕಂದ್ರೆ ಇದು ಹನ್ನೆರಡರಿಂದ ಹದಿಮೂರು ವರ್ಷದ ಹಿಂದಿನ ಪ್ರಕರಣ. ಈಗ ನಡೀತು, ಮೊನ್ನೆ ಮೊನ್ನೆ ನಡೀತು ಅಂದ್ರೆ ಏನು ಬೇಕಾದ್ರೂ ಆಗ್ಬಹುದು ಕೋರ್ಟ್ನಲ್ಲಿ. ಅದು ಹದಿಮೂರು ವರ್ಷದ ಹಿಂದಿನ ಪ್ರಕರಣ ಅಂದಾಗ ಅದಕ್ಕೆ ಬೇಕಾದಂತ ತಯಾರಿ ಮಾಡ್ಕೊಳ್ಬೇಕಾಗತ್ತೆ. ಆ ತಯಾರಿ ನಡೆಸ್ತಾ ಇದ್ದಾರೆ, ಆ ಲೀಗಲ್ ಟೀಮ್ ಅದಕ್ಕೆ ಬೇಕಾದಂತ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಸ್ವಲ್ಪ ದಿನಗಳಲ್ಲೇ ಕೋರ್ಟ್ಗೂ ಹೋಗ್ತಾರೆ, ಕೋರ್ಟ್ ಮೂಲಕವೇ ಉತ್ತರ ಕೊಡುವಂತ ಕೆಲಸವೂ ಆಗತ್ತೆ. ನಿಜವಾದಂತ ಅಪರಾಧಿಗಳ ಎದೆಯಲ್ಲಿ ಈ ತವಡು ಕುಟ್ಟಿದಂತ ಶಬ್ದವನ್ನ ಕೇಳೋದಕ್ಕೆ ಬಹಳ ದಿನ ಇಲ್ಲ. ಸದ್ಯದಲ್ಲೇ ಕೋರ್ಟ್ಗೆ ಹೋಗ್ತಾರೆ. ಅದ್ರ ಬಗ್ಗೆ ಬಹಳ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ತುಂಬಾ ಜನ ನೀನು ಕೋರ್ಟ್ಗೆ ಹೋಗಿ ನೀವು ಅಲ್ಲಿ ಮಾಡಬೇಡಿ ಇಲ್ಲಿ ಮಾಡಬೇಡಿ, ಕೋರ್ಟ್ಗೆ ಹೋಗುವಂತ ಸಾಧ್ಯತೆಯು ಸಾಧ್ಯತೆ ಅಲ್ಲ, ಕೋರ್ಟ್ಗೆ ಹೋಗ್ತಿದ್ದಾರೆ ಸದ್ಯದಲ್ಲೇ. ಇಂಥ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇದೆ. ಒಂದಷ್ಟು ವಿಚಾರವನ್ನು ಪ್ರಸ್ತಾಪ ಮಾಡಬೇಕಿತ್ತು, ಆ ಕಾರಣಕ್ಕಾಗಿ ಪ್ರಸ್ತಾಪ ಮಾಡಿದೆ. ನಾನು ಹೇಳೋದು ಅದನ್ನೇ, ಈ ಪ್ರಕರಣದಲ್ಲಿ ತುಂಬಾ ಲೂಪ್ ಹೋಲ್ಸ್ಗಳಿದ್ದಾವೆ, ಸಾಕ್ಷಿಯನ್ನ ನಾಶ ಮಾಡಲಾಗಿದೆ. ನಾವ್ ಯಾರನ್ನ ಒಂದಷ್ಟು ಸಾಕ್ಷಿ ಅನ್ಕೊಂಡಿದ್ವೋ ಅವರೆಲ್ಲರೂ ದಿಢೀರ್ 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 ಸಾವನ್ನಪ್ಪಿಟ್ಟಿದ್ದಾರೆ. ಇವೆಲ್ಲವೂ ಕೂಡ ಪ್ರಕರಣ ಸಂಬಂಧಪಟ್ಟಾಗ ಸಾಕಷ್ಟು ಅನುಮಾನವನ್ನ ಮೂಡಿಸ್ತಾ ಇದೆ. ಆ ಕಾರಣಕ್ಕಾಗಿ ಹೇಳ್ತಾ ಇರೋದು, ಸಿ ಸಿ ಕ್ಯಾಮ್ರಾದಿಂದ ಹಿಡಿದು ವಚನೆಲ್ ಸ್ವಾಬಿಂದ ಹಿಡಿದು ಅಲ್ಲಿ ಸರಿಯಾದ ರೀತಿಯಲ್ಲಿ ವಿಡಿಯೋಗ್ರಾಫ್ ಮಾಡದೇ ಇರುವಂಥ ವಿಚಾರದಿಂದ ಹಿಡಿದು, ನಾ ಹಿಂದಿನ ವಿಡಿಯೋದಲ್ಲಿ ಸಾಕಷ್ಟು ಎಕ್ಸ್ಪ್ಲೇನ್ ಮಾಡಿದ್ದೇನೆ, ಮತ್ತು ಅವನ್ನು ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ಇಂಥದ್ದು ಬಹಳಷ್ಟು ಆಗ್ಬಿಟ್ಟಿದೆ ಈ ಪ್ರಕರಣದಲ್ಲಿ. ಅದು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ವಿಚಾರ. ಅದನ್ನು ಬೇರೆ ಬೇರೆ ರೀತಿಯಲ್ಲಿ ತಿರುಚಿ ಹಂಗೆ ಹಿಂಗೆ ಮಾಡಿ ಜನರಿಗೆ ತಲುಪಿಸುವಂಥ ಕೆಲಸ ಆಗ್ತಾ ಇದೆ. ಆದರೆ ನೀವು ಜಡ್ಜ್ಮೆಂಟ್ ಕಾಪಿಯನ್ನು ಓದಿದಾಗ ಅದೆಲ್ಲವೂ ಕೂಡ ನೀವು ಬಹಳ ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಆ ಕಾರಣಕ್ಕಾಗಿ ಹೇಳ್ತಿರೋದು ಸಾಕ್ಷಿನಾಶ ಆಗಿದೆ. ಯಾವ ಕಾರಣಕ್ಕಾಗಿ ಸಾಕ್ಷಿನಾಶ ಆಯಿತು? ಸಾಕ್ಷಿನಾಶ ಮಾಡುವಷ್ಟು ಪ್ರಭಾವಿಯ ಹಾಗಾದ್ರೆ ಸಂತೋಷ್ ರಾವ್? ಎಲ್ಲ ಪ್ರಶ್ನೆಯೂ ಕೂಡ ಇದೆ. ಒಟ್ಟಾರೆ ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.